CM ಬದಲಾವಣೆ.
ರೀತಿಯ ಗೊಂದಲಗಳಿಲ್ಲ. 5 ವರ್ಷ ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ಸಾಹೇಬರು ಮುಂದುವರಿತಾರೆ. ಎಲ್ಲಿಗೆ ತನಕ ಪಕ್ಷದ ಶಾಸಕರು ಮತ್ತು ಹೈಕಮಾಂಡ್ ಅವ್ರ ಮೇಲೆ ವಿಶ್ವಾಸವನ್ನಿಟ್ಟು ನಂಬಿಕೆ ಇಟ್ಟಿದ್ದರೆ ಅಲ್ಲಿಗಂಟ ಅವ್ರು ಮುಖ್ಯಮಂತ್ರಿಗಳು.
ಪೂರ್ಣ ಪ್ರಮಾಣ 5 ವರ್ಷ Siddaramaiah ನವರು.
5 ವರ್ಷ ಈಗ ಸದ್ಯಕ್ಕೆ 5 ವರ್ಷ ಈಗ ಅವರೇ ಮುಖ್ಯಮಂತ್ರಿ, ಮುಂದೆ ಅವರೇ ಮುಖ್ಯಮಂತ್ರಿ ಆಗಿದ್ದಾರೆ.
CM ಬದಲಾವಣೆ ವಿಚಾರ ಪ್ರಸ್ತಾಪ ಇದೆ.
ಯಾವುದೇ ರೀತಿಯ ಪ್ರಸ್ತಾಪ ಇಲ್ಲ.
Sir, diploma college.
ಯಾಕೆ ಅದು ಹೋಗಿದ್ದ ವಾಪಸ್ ನಾವು ತಗೊಂಬಂದಿದ್ದಂಥದ್ದು ರೀತಿಯ ಗೊಂದಲಗಳಿಲ್ಲ.
CM ಬದಲಾವಣೆ.
5 ವರ್ಷ ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ಸಾಹೇಬರು ಮುಂದುವರಿತಾರೆ. ಎಲ್ಲಿಗೆ ತನಕ ಪಕ್ಷದ ಶಾಸಕರು ಮತ್ತು ಹೈಕಮಾಂಡ್ ಅವ್ರ ಮೇಲೆ ವಿಶ್ವಾಸವನ್ನಿಟ್ಟು ನಂಬಿಕೆ ಇಟ್ಟಿದ್ದರೆ ಅಲ್ಲಿಗಂಟ ಅವ್ರು ಮುಖ್ಯಮಂತ್ರಿಗಳು.
ಪೂರ್ಣ ಪ್ರಮಾಣ 5 ವರ್ಷ Siddaramaiah ನವರು.
5 ವರ್ಷ ಈಗ ಸದ್ಯಕ್ಕೆ 5 ವರ್ಷ ಈಗ ಅವರೇ ಮುಖ್ಯಮಂತ್ರಿ, ಮುಂದೆ ಅವರೇ ಮುಖ್ಯಮಂತ್ರಿ ಆಗಿದ್ದಾರೆ.
CM ಬದಲಾವಣೆ ವಿಚಾರ ಪ್ರಸ್ತಾಪ ಇದೆ.
ಯಾವುದೇ ರೀತಿಯ ಪ್ರಸ್ತಾಪ ಇಲ್ಲ.
Sir, diploma college.
ಯಾಕೆ ಅದು ಹೋಗಿದ್ದ ವಾಪಸ್ ನಾವು ತಗೊಂಬಂದಿದ್ದಂಥದ್ದು ರೀತಿಯ ಗೊಂದಲಗಳಿಲ್ಲ.
CM ಬದಲಾವಣೆ.
5 ವರ್ಷ ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ಸಾಹೇಬರು ಮುಂದುವರಿತಾರೆ. ಎಲ್ಲಿಗೆ ತನಕ ಪಕ್ಷದ ಶಾಸಕರು ಮತ್ತು ಹೈಕಮಾಂಡ್ ಅವ್ರ ಮೇಲೆ ವಿಶ್ವಾಸವನ್ನಿಟ್ಟು ನಂಬಿಕೆ ಇಟ್ಟಿದ್ದರೆ ಅಲ್ಲಿಗಂಟ ಅವ್ರು ಮುಖ್ಯಮಂತ್ರಿಗಳು.
ಪೂರ್ಣ ಪ್ರಮಾಣ 5 ವರ್ಷ Siddaramaiah ನವರು.
5 ವರ್ಷ ಈಗ ಸದ್ಯಕ್ಕೆ 5 ವರ್ಷ ಈಗ ಅವರೇ ಮುಖ್ಯಮಂತ್ರಿ, ಮುಂದೆ ಅವರೇ ಮುಖ್ಯಮಂತ್ರಿ ಆಗಿದ್ದಾರೆ.
CM ಬದಲಾವಣೆ ವಿಚಾರ ಪ್ರಸ್ತಾಪ ಇದೆ.
ಯಾವುದೇ ರೀತಿಯ ಪ್ರಸ್ತಾಪ ಇಲ್ಲ.
Sir, diploma college.
ಯಾಕೆ ಅದು ಹೋಗಿದ್ದ ವಾಪಸ್ ನಾವು ತಗೊಂಬಂದಿದ್ದಂಥದ್ದು.